ಉಷಾ ಹೇಳುವ ಚಂದದ ಕಥೆಗಳು ಕಥಾ ಸಂಕಲನದ ವಾಹಿನಿಗೆ ಎಲ್ಲರನ್ನೂ ಸ್ವಾಗತಿಸುತ್ತಿದ್ದೇನೆ. ಎಲ್ಲ ಕಡೆ ನಿಧಿ ಸಂಪತ್ತು ಭೂಮಿಯಲ್ಲಿ ಸಿಕ್ಕಿದರೆ ಇಲ್ಲೊಬ್ಬನಿಗೆ ಅದು ಆಕಾಶದಿಂದ ಸಿಗುತ್ತದೆ. ನಿಜವಾಗ್ಲೂ ಹೇಳ್ತೇನೆ ಕೇಳಿ. ಕೇಳ್ತಾ ಕೇಳ್ತಾ ನನ್ನ ಚಾನೆಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡ್ತೀರಲ್ಲ. ಒಂದಾನೊಂದು ಊರಿನಲ್ಲಿ ಒಂದಾನೊಂದು ಕಾಲದಲ್ಲಿ ರಾಮಪ್ಪ ಮತ್ತು ಸೋಮಪ್ಪ ಎಂಬ ಇಬ್ಬರು ಗೆಳೆಯರಿದ್ದರು. ಬಹಳ ಹತ್ತಿರದ ಗೆಳೆಯರು. ರಾಮಪ್ಪ ತುಂಬ ಒಳ್ಳೆಯವನು, ಸೋಮಪ್ಪ ಬಹಳ ಕೆಟ್ಟವನು. ಎಷ್ಟು ಕೆಟ್ಟವನೆಂದರೆ ರಾಮಪ್ಪ ಗೆಳೆಯ ಅಂತನೂ ನೋಡದೆ ಅವನಿಗೇ ಮೋಸ ಮಾಡಿ ಅವನ ಹೊಲವನ್ನು ಗುಳುಂ ಸ್ವಾಹ ಮಾಡಿದ್ದನು. ಆಮೇಲೆ ಮಹಾಸುಭಗನಂತೆ ಅವನ ಹೊಲದಲ್ಲೇ ಕೆಲಸ ಮಾಡಲು ಅವಕಾಶ ನೀಡಿದ್ದನು. ನೀನು ಬೆಳೆದ ಬೆಳೆಯಲ್ಲಿ ಮುಕ್ಕಾಲು ಭಾಗ ನನಗೆ ಕೊಡು, ಕಾಲು ಭಾಗ ನೀನೇ ಇಟ್ಟುಕೋ ಎಂದು ಹೇಳಿ ಬಹಳ ಮಾನವತೆ ಮೆರೆದಿದ್ದನು. ಯಾವತ್ತೂ ರಾಮಪ್ಪ ಸೋಮಪ್ಪನ ಬಗ್ಗೆ ಕೆಟ್ಟದಾಗಿ ಯೋಚಿಸಿರಲೇ ಇಲ್ಲ. ಹೀಗಿರುವಾಗ ಒಂದು ದಿನ ರಾಮಪ್ಪನಿಗೆ ಬೆಳಗಿನ ಜಾವ ಆಕಾಶದಿಂದ ನಿಧಿ ಬಿದ್ದಂತೆ ಕನಸು ಬಿತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ. ಅವನು ಅದು ಏನೋ ಅನ್ಕೊಂಡು ಸುಮ್ಮನೆ ಇದ್ದ. ಆದ್ರೆ ಇದೇ ಕನಸು ಸತತವಾಗಿ ಮತ್ತೆರಡು ದಿನ ಬಿತ್ತು. ಈಗ ಅವನು ಇದನ್ನು ಪೂರ್ತಿ ನಂಬಿದ. ಅವನಿಗೆ ಒಂದೇ ಕನಸು 3 ಬಾರಿ ಬ್ರಾಹ್ಮಿ ಮುಹೂರ್ತದಲ್ಲಿ ಬಿದ್ದಿದ್ರಿಂದ ಅದು ನಿಜವಾಗುತ್ತದೆ ಅಂತ ಅವನು ಅನ್ಕೊಂಡ. ಅವನು ಮುಗ್ಧತೆಯಿಂದ ತನ್ನ ಪ್ರಿಯ ಗೆಳೆಯ ಸೋಮಪ್ಪನ ಹತ್ತಿರ ತನ್ನ ಕನಸನ್ನು ಹೇಳಿ 3 ದಿನ ಸತತವಾಗಿ ಬಿದ್ದಿದ್ರಿಂದ ಖಂಡಿತ ನಿಜವಾಗುತ್ತದೆ ಎಂದು ಹೇಳಿದ. ಸೋಮಪ್ಪನಿಗೆ ಗೆಳೆಯನ ಮೂರ್ಖತೆಗೆ ಕನಿಕರವೆನಿಸಿತು. ಜೊತೆಗೆ ಅವನ ಮುಗ್ಧ ಸಂತೋಷವನ್ನು ಕಂಡು ಹೊಟ್ಟೆ ಉರಿಯೂ ಆಯಿತು. ಯಾರಾದರೂ ಸಂತೋಷವಾಗಿದ್ರೆ ಅವನಿಗೆ ಸಹಿಸ್ಲಿಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಅವನನ್ನು ಅಪಹಾಸ್ಯ ಮಾಡುವಂತೆ ತನಗೂ ಇದೇ ರೀತಿ ಭೂಮಿಯಲ್ಲಿ ನಿಧಿ ಸಿಕ್ಕಿದಂತೆ 3 ದಿನ ಮುಂಜಾನೆ ಸತತವಾಗಿ ಕನಸು ಬಿದ್ದಿದೆ ಎಂದ. ಅದನ್ನು ಕೇಳಿ ರಾಮಪ್ಪನ ಸಂತೋಷಕ್ಕೆ ಪಾರವೇ ಇಲ್ಲ. ಓ, ನಾನು ಶ್ರೀಮಂತನಾಗ್ತೇನೆ, ನೀನು ಶ್ರೀಮಂತನಾಗ್ತೀಯ ಸೋಮ ಎಂದು ಸೋಮಪ್ಪನನ್ನು ತಬ್ಬಿಕೊಂಡ. ಇದೇ ಖುಷಿಯಲ್ಲಿ ರಾಮಪ್ಪ ಹೊಲ ಉಳುತ್ತಿದ್ದಾಗ ನೇಗಿಲಿಗೆ ಠಣ್ ಎಂದು ಏನೋ ತೊಡರಿತು ನೆಲದೊಳಗೆ. ಏನೆಂದು ಅಗೆದು ನೋಡಿದರೆ ಒಂದು ದೊಡ್ಡ ಕೊಡದ ತುಂಬಾ ನಿಧಿ. ರಾಮಪ್ಪ ದಂಗಾದ. ತಕ್ಷಣ ರಾಮಪ್ಪ ಅಂದ್ಕೊಳ್ತಾನೆ, ಇದು ಸೋಮಪ್ಪನ ನಿಧಿ. ಯಾಕೆಂದರೆ ನನ್ನ ಕನಸಿನ ಪ್ರಕಾರ ನನ್ನ ನಿಧಿ ಆಕಾಶದಿಂದ ಬೀಳುತ್ತದೆ, ಆದ್ರೆ ಸೋಮಪ್ಪನ ಕನಸಿನಂತೆ ಅವನ ನಿಧಿ ಭೂಮಿಯಲ್ಲಿ ಸಿಗುತ್ತದೆ. ಹಾಗಾದ್ರೆ ಇದು ಸೋಮಪ್ಪನ ನಿಧಿ, ಇದನ್ನು ಅವನಿಗೆ ತಲುಪಿಸಬೇಕು. ಹೀಗೆ ಅಂದುಕೊಳ್ಳುತ್ತಾ ನಿಧಿಯ ಕೊಡವನ್ನು ಬಟ್ಟೆಯಿಂದ ಸುತ್ತಿ ಹೊರಲಾರದೆ ಹೊತ್ತುಕೊಂಡು ಸೋಮಪ್ಪನ ಮನೆಗೆ ತರುತ್ತಾನೆ. ಮೊದಲಿಗೆ ಸೋಮಪ್ಪನಿಗೆ ನಂಬಿಕೆಯೇ ಬರಲಿಲ್ಲ. ಒಂದು ಸುಳ್ಳು ಸುಳ್ಳೇ ಹೇಳಿದ ಕನಸಿನಂತೆ ನಿಧಿ ಸಿಕ್ಕಿರುವುದು. ಎರಡನೆಯದು ರಾಮಪ್ಪನ ನಿಯತ್ತು. ಯಾರಾದ್ರೂ ಸಿಕ್ಕಿದ ನಿಧಿಯನ್ನು ಹೀಗೆ ತಂದುಕೊಡ್ತಾರೆಯೇ? ಅವನ ನಿಧಿ ಆಕಾಶದಿಂದ ಬೀಳ್ತದೆ ಅಂತೆ. ಮೂರ್ಖ, ಏನಾದ್ರಾಗ್ಲಿ ಸಿಕ್ಕಿದ ನಿಧಿಯನ್ನು ಬಿಡುವುದುಂಟೆ?
ಒಳಗೆ ತೆಗೆದುಕೊಂಡು ಹೋದ. ಸೋಮಪ್ಪ ಒಳಗೆ ಹೋಗಿ ಕೊಡಕ್ಕೆ ಸುತ್ತಿದ್ದ ಬಟ್ಟೆ ತೆರೀತಾನೆ. ನೋಡಿದ್ರೆ ಕೊಡದ ತುಂಬ ಬುಸುಗುಡುವ ಹಾವು, ಚೇಳು, ಭಯಂಕರ ವಿಷಕಾರಿ ಜಂತುಗಳಿದ್ದವು. ತಕ್ಷಣ ಸೋಮಪ್ಪ ಖಜಾನೆಯ ಬಾಯನ್ನು ಬಟ್ಟೆಯಿಂದ ಮುಚ್ಚಿಬಿಡ್ತಾನೆ. ಅವನಿಗೆ ರಾಮಪ್ಪನ ಮೇಲೆ ಕೋಪ ಉಕ್ಕೇರಿ ಬಂತು. ಏನೋ ಕನಸು ಬಿತ್ತು ಅಂತ ಹೇಳಿದ್ದಕ್ಕೆ ನನ್ನನ್ನೇ ಮಂಗ ಮಾಡಲಿಕ್ಕೆ ಪ್ರಯತ್ನಿಸಿದ ಈ ರಾಮಪ್ಪ ಹಾವು ಚೇಳುಗಳನ್ನು ತುಂಬಿಸಿದ್ದ ಪಾತ್ರೆ ಕೊಟ್ಟು ನಿಧಿ ಇದೆ ಅಂತಾನ, ಮಾಡ್ತೇನೆ ಅವನಿಗೆ ಎಂದು ಪ್ರತಿಕಾರದ ಉರಿಯಲ್ಲಿ ಬೆಂದ ಸೋಮಪ್ಪ. ದಿನವಿಡೀ ಸೋಮಪ್ಪ ಹೇಗೆ ರಾಮಪ್ಪನಿಗೆ ಬುದ್ಧಿ ಕಲಿಸಬಹುದು ಎಂದು ಸಂಚು ಮಾಡುತ್ತಾನೆ. ಸೋಮಪ್ಪನಿಗೆ ಅವನಷ್ಟೇ ಕೆಟ್ಟ ಗುಣದ ಮೂವರು ಗಂಡು ಮಕ್ಕಳಿದ್ದರು. ಅವರನ್ನೂ ತನ್ನ ಸಂಚಿಗೆ ಸೇರಿಸಿಕೊಂಡ ಸೋಮಪ್ಪ. ಹೀಗೆ ಸೋಮಪ್ಪ ತನ್ನ ಮಕ್ಕಳ ಜೊತೆಗೆ ಕೊಡವನ್ನು ಎತ್ತಿಕೊಂಡು ರಾಮಪ್ಪನ ಮನೆಯ ಕಡೆ ಹೊರಟ. ಆಗ ಮಧ್ಯರಾತ್ರಿಯಾಗಿತ್ತು, ಎಲ್ಲರೂ ಮಲಗಿದ್ದರು. ಕಡುಗತ್ತಲೆಯಲ್ಲಿ ನಾಲ್ಕೂ ಜನ ರಾಮಪ್ಪನ ಮನೆಯ ಮೇಲೆ ಹತ್ತುತ್ತಾರೆ. ಕತ್ತಲೆಯಲ್ಲಿ ಕಪ್ಪು ನೆರಳಿನಂತೆ ರಾಮಪ್ಪನ ಹೆಂಚಿನ ಮಾಡಿನ ಮೇಲೆ ನಿಂತರು. ಸೋಮಪ್ಪ ಒಂದೆರಡು ಹೆಂಚುಗಳನ್ನು ತೆಗೆದು ಒಳಗೆ ಇಣುಕಿ ನೋಡುತ್ತಾನೆ. ಹೆಂಡತಿ ಮಕ್ಕಳ ಜೊತೆ ರಾಮಪ್ಪ ಶಾಂತವಾಗಿ ಮಲಗಿದ್ದನು. ತೆರೆದ ಮಾಡಿನಿಂದ ಸೋಮಪ್ಪ ಮಕ್ಕಳ ಸಹಾಯದಿಂದ ಕೊಡವನ್ನು ಮೆಲ್ಲ ತೆರೆದು ತಲೆ ಕೆಳಗಾಗಿ ಸುರಿದ. ಹಾವು ಚೇಳುಗಳು, ವಿಷಜಂತುಗಳು ಬುಸುಗುಡುತ್ತಾ ಮಲಗಿದ ಕುಟುಂಬದ ಮೇಲೆ ದಬದಬನೆ ಬೀಳಲಾರಂಭಿಸಿದವು. ತಕ್ಷಣ ಮಾಡನ್ನು ಮುಚ್ಚಿ ಸೋಮಪ್ಪ ಮತ್ತು ಮಕ್ಕಳು ಅಲ್ಲಿಂದ ಓಡಿ ಹೋದರು. ಆಗ ಅಲ್ಲೊಂದು ಪವಾಡ ನಡೆಯಿತು. ಮೇಲಿನಿಂದ ಬೀಳುತ್ತಿದ್ದ ಜಂತುಗಳು ನೆಲ ತಲುಪುತ್ತಿದ್ದಂತೆ ಚಿನ್ನ ಬೆಳ್ಳಿಯ ನಾಣ್ಯ ಒಡವೆಗಳಾಗಿ, ವಜ್ರ ವೈಡೂರ್ಯಗಳಾಗಿ ಮಾರ್ಪಾಡಾಗಿ ಮಲಗಿರುವವರ ಮೇಲೆ ಸುರಿದವು. ಮಲಗಿದವರೆಲ್ಲ ದಿಗ್ಭ್ರಾಂತರಾಗಿ ಎದ್ದು ಕುಳಿತರು. ಅವರ ಸುತ್ತ ನಿಧಿ ರಾಶಿ ರಾಶಿ ಬಿದ್ದಿತ್ತು. ಬೆಳಗಾಗುತ್ತಿದ್ದಂತೆ ರಾಮಪ್ಪ ಸೋಮಪ್ಪನ ಮನೆಗೆ ಓಡಿದ. ಸೋಮಪ್ಪ ಕೆಟ್ಟ ಸುದ್ದಿಗೋಸ್ಕರ ಕಾಯುತ್ತಾ ಕುಳಿತಿದ್ದವ ರಾಮಪ್ಪನನ್ನು ನೋಡಿ ಕಂಗಾಲಾದ. ರಾಮಪ್ಪ ಗೆಳೆಯನನ್ನು ತಬ್ಬಿಕೊಂಡು ಹೇಳಿದ, ನೋಡು, ನಮ್ಮಿಬ್ಬರ ಕನಸೂ ನಿಜವಾಯಿತು. ನಿನಗೆ ನಿನ್ನೆ ಬೆಳಿಗ್ಗೆ ಭೂಮಿಯಲ್ಲಿ ನಿಧಿ ಸಿಕ್ಕಿತು. ನನಗೆ ರಾತ್ರಿ ಆಕಾಶದಿಂದ ನಿಧಿ ಬಿದ್ದಿತ್ತು ನಾವು ಮಲಗಿರುವಾಗ. ಒಟ್ಟಿನಲ್ಲಿ ನಾವಿಬ್ಬರೂ ಶ್ರೀಮಂತರಾದೆವು ಬಿಡು. ಸೋಮಪ್ಪನ ಬಾಯಲ್ಲಿ ಮಾತೇ ಹೊರಡಲಿಲ್ಲ. ನಂಬಿ ಕೆಟ್ಟವರಿಲ್ಲ ಎನ್ನುತ್ತಾರೆ. ಹಾಗೆ ತನ್ನ ಕನಸನ್ನು ಮುಗ್ಧವಾಗಿ ನಂಬಿದ್ದ ರಾಮಪ್ಪ. ಆದ್ರೆ ಅದಕ್ಕೋಸ್ಕರ ಕೆಲಸ ಬಿಟ್ಟು ಹಗಲು ಕನಸು ಕಾಣುತ್ತಾ ಕುಳಿತಿರ್ಲಿಲ್ಲ. ಹೀಗಾಗಿ ಇಂತಹ ಅಸಾಧ್ಯದ ಕನಸು ನನಸಾಯಿತು ಎಂದು ನನ್ನ ಭಾವನೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಮತ್ತೆ ಭೇಟಿಯಾಗೋಣ. ವಂದನೆಗಳು.